Green morning everyone. ನಾನು ನಿಮ್ಮ ಪ್ರೀತಿಯ Muruga.
Good morning.
Good morning. ಇವತ್ತು ನಾವು ಪಿರಿಯಾಪಟ್ಟಣ ತಾಲೂಕು ಹಾರನಹಳ್ಳಿ ಹೋಬಳಿ ಅಲ್ಲ, ಹಾರನಹಳ್ಳಿ ಹೋಬಳಿ
Green morning.
ಚರ್ಪುರ ಗ್ರಾಮ.
ಚರ್ಪುರ ಗ್ರಾಮದಲ್ಲಿದ್ದೀವಿ. ಸೊ ನಮ್ಮ ವಿಶೇಷ ರೈತರು ಏನಪ್ಪ ಅಂತಂದರೆ, ಇವರು ಆಲ್ರೆಡಿ 2-3 ವರ್ಷದಿಂದ ನಮ್ಮ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ನ ಬಳಸ್ತಾ ಇದ್ದಾರೆ. ಈಗ ಹೋದ ವರ್ಷ ಶುಂಠಿ ಮಾಡಿದರು, ಒಂದು 20 ಎಕರೆ ಶುಂಠಿ ಮಾಡಿದರು. ಸೊ ಶುಂಠಿನಲ್ಲಿ ಒಳ್ಳೆ ಇಳುವರಿನ ಪಡೆದಿದ್ದಾರೆ. ಮತ್ತು ಇವರು ಇಲ್ಲಿ ಮನೆ ಹತ್ರ ಬಾಳೆ ಮತ್ತು ಅಡಿಕೆ ಹಾಕಿದ್ದಾರೆ. ಸೊ ಬಾಳೆ ಮತ್ತು ಅಡಿಕೆ ಬಗ್ಗೆ ಇವತ್ತು ಅವರು ಮಾಹಿತಿ ಕೊಡ್ತಾರೆ, ಹೆಂಗೆ ಏನು ಯಾವುದನ್ನು ಯಾವ ಟೈಮಲ್ಲಿ ಹಾಕಿದ್ದೀವಿ, ಎಷ್ಟು ತಿಂಗಳಾಗಿದೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಅಣ್ಣ ನಮಸ್ಕಾರ, ಮುಂದೆ ಬನ್ನಿ. ಇಲ್ಲಿ ಇದು ಅಣ್ಣ, ಈಗ ಬಾಳೆ ಮತ್ತು ಅಡಿಕೆ ಹಾಕಿದ್ದೀರಾ. ಸೊ ಮೊದಲನೇದಾಗಿ ಬಾಳೆ ಮತ್ತು ಅಡಿಕೆಗೆ ಎರಡಕ್ಕೂ ಎಷ್ಟೆಷ್ಟು ತಿಂಗಳಾಗಿದೆ?
7-7 ತಿಂಗಳಾಗದೆ.
7 7 7 7 ತಿಂಗಳು, ಎರಡಕ್ಕೂ 7 7 ತಿಂಗಳಾಗಿದೆ.
ಎರಡು ಜೊತೆಲೇ ನೆಟ್ಟಿದ್ದು, ಭೂಮಿ ಪವರ್ ಹಾಕೊಂಡು ನೆಟ್ಟಿದ್ದು, ಮತ್ತು ರೂಟ್ ಕಾರ್ಡೆಲ್ಲ ಬಿಟ್ಟಿದ್ದು, ಮತ್ತು ಒಳ್ಳೆ ರಿಸಲ್ಟ್ ಬಂದಿದೆ.
ಜೊತೆಲೇ ನೆಟ್ಟಿದ್ದು. ಹಾಂ ಹಾಂ,
ಈಗ ನೋಡಿ, ಬಾಳೆಗೆ 7 ತಿಂಗಳಿಗೆ ಯಾರ್ದು ಈ ಥರ ಬುಡ ಇಲ್ಲ.
ಅಡಿಕೆ.
ಹಾಂ, ಅಡಿಕೆ ಈ ಥರ ಬುಡ ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ, ಗೊಬ್ಬರ ಯಾವಾಗ ಕೊಟ್ಟಿದ್ರಿ ಅಣ್ಣ?
ಗೊಬ್ಬರ ಈಗ ಒಂದು ತಿಂಗಳಾಯಿತು.
ಈಗ ಒಂದು ತಿಂಗಳು ಕೊಟ್ಟರು.
ಪ್ರತಿ ಸರಿನೂ ಯಾವುದೇ ಥರ ಗೊಬ್ಬರ ಯೂಸ್ ಮಾಡ್ತಾ ಇಲ್ಲ ನಾವು, ಗ್ರೀನ್ ಪ್ಲಾನೆಟ್ ಅವ್ರದ್ದೇ ಗೊಬ್ಬರ ಯೂಸ್ ಮಾಡ್ತಾ ಇರೋದು.
ಈಗ ಬಾಳೆ ಎಲ್ಲ ಈಗ ಬಾಳೆಲೆಲ್ಲ ಮಿನಿಮಮ್, ಯಾಕೆಂದರೆ ನಾವು ನೋಡಿದ ಮಟ್ಟಿಗೆ ಬಾಳೆನಲ್ಲಿ ಸುಲಂಗ್ ಕಡಿಯೋದೆಲ್ಲ ಒಂದು 8.5-9 ತಿಂಗಳಿಗೆ ಕಡಿಯುತ್ತೆ,
ಒಳ್ಳೆ ರಿಸಲ್ಟು. 9 ತಿಂಗಳು ಕಡಿತಾ ಇತ್ತು ನಮ್ಮದು. 6.5 ತಿಂಗಳಿಂದ 7 ತಿಂಗಳಿಗೆ ಸ್ಟಾರ್ಟ್ ಅದು ತೊಳಕೋದು.
ಸ್ಟಾರ್ಟ್ ಆಗಿದೆ. ಸೊ ಇವಾಗ ನೋಡಿದ್ರೆ ಆಲ್ಮೋಸ್ಟ್ ಅಲ್ಲಿ
ಇದೆಲ್ಲ ಯಾರು ಬಂದವರು ಗ್ರೀನ್ ಪ್ಲಾನೆಟ್ ನಾವು ಮಾಡಬೇಕು ಅಂತ ನಂತು ಮಾಹಿತಿ ತಗೋತಾವ್ರೆ. ಗೊನೆ ಎಲ್ಲ
ನಿಮಗೆ ಇವಾಗ ಒಂದೊಂದು 10 ಚಿಪ್ಪು, 11 ಚಿಪ್ಪು, 12 ಚಿಪ್ಪು ತನಕನೂ ಬಂದಿದೆ.
ಬಂದಿದೆ ಬಂದಿದೆ.
ಈಗ ಬಾಳೆದ ಬಗ್ಗೆ ಹೇಳಿ ಅಣ್ಣ. ಈಗ ನಿಮ್ಮ ಇದರಲ್ಲಿ ಈಗ ಫಸ್ಟ್ ಟೈಮ್ ನೀವು ಬಾಳೆ ಹಾಕಿರೋದಾ?
ಭೂಮಿ ಪವರ್ ಹಾಕೊಂಡು ಇದೇ ಫಸ್ಟ್ ಟೈಮ್ ಬಾಳೆ ಹಾಕಿರೋದು ನಾನು.
ಬಾಳೆ ಹಾಕಿರೋದೇ ಫಸ್ಟ್ ಟೈಮು.
ಬಟ್ ಎಲ್ಲ ಒಳ್ಳೆ ಒಳ್ಳೆ ಭೂಮಿ ಪವರು ಮತ್ತು
ಪ್ರೋಮ ಮತ್ತು DAP ಮತ್ತು ಭೂಮಿ ಪವರ್ನ ಫಸ್ಟು ಗುಣಿಗೆ ಹಾಕಿ ಒಂದು 50 ಗ್ರಾಮ್ ಭೂಮಿ ಪವರು ಮತ್ತು ಒಂದು 200 ಗ್ರಾಮ್ DAPನ ಹಾಕಿ ಗುಣಿಗೆ ಹಾಕಿ ಪ್ಲಾಂಟೇಶನ್ ಮಾಡಿದರು.
ಫಸ್ಟು ಗುಣಿಗೆ ಹಾಕಿ ನಾಟಿ ಮಾಡಿದ್ದು.
ಸೊ ಅದಾದ ನಂತರ 1-1.5 ತಿಂಗಳಿಗೆ ನಾವು ಡ್ರಂಚಿಂಗ್ ಕೊಟ್ವಿ.
ಹ್ಞೂ,
ಪ್ರೀಮಿಯಮ್ ಗ್ರೋ ನೈಟ್ರಿಂಗ್ ಡ್ರಂಚಿಂಗ್ ಕೊಟ್ಟಿದ್ದೀವಿ, ಗ್ರೋ ನೈಟ್ರಿಕ್ ಡ್ರಂಚಿಂಗ್ ಕೊಟ್ಟಿದ್ದೀವಿ.
ಪ್ರೀಮಿಯಮ್ ಗ್ರೋನ್.
ಸೊ ಅದಾದಮೇಲೆ ಮತ್ತೆ DAP potash ಮತ್ತು ಭೂಮಿ ಪವರ್ನ ಮಿಕ್ಸ್ ಮಾಡಿ ಗೊಬ್ಬರ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ಇವಾಗ ಬ್ಲೂಮು ಮತ್ತು ನೈಟ್ರೋ ಕಿಂಗು ಮತ್ತು ನಿಮಗೆ ರೂಟ್ ಗಾರ್ಡು ಸೊ ಡ್ರಂಚಿಂಗ್ ಮಾಡಿದ್ದಾರೆ.
ಈಗ ಮತ್ತೆ ಗೊಬ್ಬರ ಕೊಡೋ ಸ್ಥಿತಿಲಿದೆ. ಈಗ ಆಲ್ರೆಡಿ ಗೊನೆಗಳು ಆಲ್ಮೋಸ್ಟ್ ಅಲ್ಲಿ ನಿಮಗೆ ಎಷ್ಟು ಕಂದು ನೆಟ್ಟಿದ್ದೀರಿ ಅಣ್ಣ ಇಲ್ಲಿ ಟೋಟಲು?
ನಂದು ಒಂದು 3 ಎಕರೆಲ್ಲಿ ಅದೇ ಒಂದು 2,500 ತಂದು.
3 ಎಕರೆಯಲ್ಲಿ 2,500 ಕಂದಿದೆ. ಅದ್ರ ಆಲ್ಮೋಸ್ಟ್ ಅಲ್ಲಿ ನಿಮಗೆ 1.5 ಸಾವಿರ ಕಂದ ಮೇಲೆ ಗೊನೆಗಳಿಗೆ ಬಂದಿದೆ ಆಲ್ರೆಡಿ, ಒಂಬಳೆ ಕಡ್ದಿದೆ.
ಹ್ಞೂ
ಸೊ ಒಳ್ಳೆ ಇಳುವರಿ ಎಕ್ಸ್ಪೆಕ್ಟೇಷನಲ್ಲಿ ಇದ್ದಾರೆ. ಯಾಕೆಂತಂದರೆ ಈಗ ಚಿಪ್ಗಳೆಲ್ಲ
ಇಲ್ಲ, ಚೆನ್ನಾಗಿದೆ. ಇಷ್ಟು ವರ್ಷಕ್ಕೆ ಇದು ಗ್ರೀನ್ ಪ್ಲಾನೆಟ್ ಯೂಸ್ ಮಾಡೋದ್ಮೇಲೆ ಒಳ್ಳೆ ಇಳುವರಿ ಕಾಣ್ತಾ ಇದೆ ನಮಗೆ.
ಪ್ರತಿಯೊಂದು ಗೊನೆನಲ್ಲೂ ನಾವು ನೋಡಿದ ಮಟ್ಟಿಗೆ ನಿಮಗೆ 11ರಿಂದ 12 ಚಿಪ್ ತನಕ ಇದೆ.
ಹ್ಞೂ ಮತ್ತೆ ಬುಡನೂ ಒಳ್ಳೆ ಗ್ರೋತ್ ಅದೆ, ಒಳ್ಳೆ ಸೈಜ್ ಅದು.
ಸೊ ನೀವು 11ರಿಂದ 12 ಬುಡನೂ ಒಳ್ಳೆ ಸೈಜ್ ಇದೆ. ಸೊ ಜೊತೆಗೆ ಏನಪ್ಪ ಅಂದ್ರೆ ನಿಮ್ಗೆ 11ರಿಂದ 12 ಚಿಪ್ಪು ಅಂತಂದರೆ 14ರಿಂದ 15 kg ನಿಮಗೆ ಅವರೇಜ್ ಸಿಗುವಂಥದ್ದು ಸೊ ಸಿಗುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಎಲ್ಲರೂ ನಾವು ಹೇಳೋದಿಷ್ಟೇ, ಗ್ರೀನ್ ಪ್ಲಾನೆಟ್ನ ನೀವು ಮಾಡಿ. ಯಾಕಂದರೆ ಇವರು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಈಗ ಶುಂಠಿಗೂ ಮಾಡಿದ್ರು, ಈಗ ಹೋದ ವರ್ಷ ಎಲ್ಲ ಶುಂಠಿ ಮಾಡಿದ್ದಾರೆ, ಈ ವರ್ಷನೂ ಮಾಡಿದ್ದಾರೆ.
ಹ್ಞೂ ಶುಂಠಿಗೆ ಪ್ರತಿ ವರ್ಷನೂ ಶುಂಠಿಗೆ ಮಾಡ್ತಾ ಇದ್ದೀವಿ.
ಈಗ ಹೋದ ವರ್ಷದಲ್ಲಿ ನಿಮಗೆ
ಶುಂಠಿಲೂ ಒಳ್ಳೆ ರಿಸಲ್ಟ್ ಅದೇ,
ಶುಂಠಿನಲ್ಲಿ ಇವಾಗ ನಿಮ್ಗೆ ಹೆಂಗೆ ರಿಸಲ್ಟ್ ಇದೆ ಅಣ್ಣ?
ಒಳ್ಳೆ ಸ್ಪಷ್ಟ ಆಗ್ತದೆ, ಒಳ್ಳೆ ಕಂದು ಎಲ್ಲ ಚೆನ್ನಾಗಿ ಬರ್ತಾವೆ, ಚೆನ್ನಾಗಿ ಚೆನ್ನಾಗಿ ಮಾಡ್ತೀವಿ.
ಸೊ ಬೀಜೋಪಚಾರದಿಂದನೂ ಸ್ಟಾರ್ಟ್ ಮಾಡಿದ್ರಿ, ಗುಳಿಗೆ ಹಾಕಿದ್ರಿ, ಭೂಮಿ ಪವರ್ ಮತ್ತು ಪ್ರೋಮ್ನ ಗುಳಿಗೆ ಹಾಕಿದ್ರಿ.
ಹ್ಞೂ
ಸೊ ಅದಾದಮೇಲೆ ಗ್ರೋ ನೈಟ್ರೋಕಿಂಗು ಸ್ಪ್ರೇ ಮಾಡಿದ್ರಿ, FC powder spray ಮಾಡಿದ್ದೀರಾ, ಮತ್ತು ಬ್ಲೂಮು ನೈಟ್ರೋಕಿಂಗ್ನ ಸ್ಪ್ರೇ ಮಾಡಿದ್ದೀರಾ, ಮತ್ತು ಫಂಗೋಯಿಟ್ನ ಮಾಡಿದ್ರಿ ರೋಗದ ಅವಾಯ್ಡ್ ಮಾಡೋಕ್ಕೆ.
ಹ್ಞೂ ಹ್ಞೂ
ಸೊ ಕೊಳೆ ರೋಗಕ್ಕೆಲ್ಲ ಫಂಗೋಯಿಟ್ನ ಮಾಡಿದ್ರಿ, ಅದರ ಎಕ್ಸ್ಪೀರಿಯನ್ಸ್ ಹೇಳಿ ಅಣ್ಣ.
ಹ್ಞೂ ಪಂಗ ಇಟ್ಟದ್ದು ನಾವು ಬ್ಯಾಚ್ ಬ್ಯಾಚ್ ಮಾಡಿ ನಮ್ಮ ಈ ಕಡೆ ಔಷಧಿನೂ ಮಾಡ್ತಾ ಇದ್ದೋ, ಎಲ್ಲದು ಫಂಗ ಇಟ್ಟು ನೋಡಿದೆ, ಫಂಗ ಇಟ್ಟದ್ದು ಒಳ್ಳೆ ರಿಸಲ್ಟ್ ಕಾಣ್ತಾ ಇದೆ.
ಹಾಂ ಹಾಂ
ಲಾಸ್ಟು ಈಗ ವೈರಸ್ ಬಂತು, ಆ ವೈರಸ್ಗೆ ಫಂಗ ಇಟ್ಟು ಸ್ಪ್ರೇ ಮಾಡ್ದೋ, ಅದುವೇ ಫುಲ್ ಕಂಟ್ರೋಲ್ ಬಂದಿದೆ.
ಹಾಂ ಕಂಟ್ರೋಲ್ ಸಿಕ್ತು. ಸೊ ಇವಾಗ Panama
Panama virus,
Panama virus
virus ಜೊತೆಗೆ ಈಗ ಅಡಕೆ
ಫಂಗ ಇಟ್ಟು ಹೊಡೆದಿದ್ದು ಒಂದು ಸೈಡ್ ಹೊಡೆದಿದ್ದು ಅದು ಒಳ್ಳೆ ಕೆಲಸ ಮಾಡುತ್ತೆ.
ಶುಂಠಿಗೂ ಇವಾಗ ಬಂದಿರೋ ವೈರಸ್ಸಿಗೆ
ಫಂಗೈಟ್ ಮತ್ತು
ಹ್ಞೂ ಫಸ್ಟು FC powder ಹೊಡೆದಿದ್ದು, ಈಗ ಫಂಗ ಇಟ್ಟು ಹೊಡೆದಿದ್ದು.
ಶುಂಠಿಗೆ ಇವಾಗ ಏನು ರೋಗ ಬಂದಿದೆಯಲ್ಲ ಅದಕ್ಕೆ ಆ್ಯಕ್ಚುಲಿ ಇನಿಷಿಯಲ್ ಸ್ಟೇಜು ಸ್ಟಾರ್ಟಿಂಗ್ ಪೀರಿಯಡಲ್ಲಿ ನೀವು ಫಂಗೋಯಿಟ್ನ ಅಪ್ಲೈ ಮಾಡ್ಕೊಂತು ಅಂತಂದರೆ ನಿಮ್ಗೆ ಆ ರೋಗನ ತುಂಬ ಚೆನ್ನಾಗಿ ಅವಾಯ್ಡ್ ಮಾಡುತ್ತೆ. ಸೊ ಬರ್ದಂಗೆ ತಡೆಯುತ್ತೆ. ಸೊ ಈಗ ಆಲ್ರೆಡಿ ಅವರು ಸ್ಟಾರ್ಟಿಂಗ್ ಪೀರಿಯಡಲ್ಲಿ ಎಲ್ಲರ ಎಲ್ಲ ಕಡೆ ಇದೆ ಅನ್ನೋ ಟೈಮಲ್ಲಿ ಸೊ ಒಂದು ಸ್ಪ್ರೇನ ಫಂಗೋಯಿಟ್ನ ಕೊಟ್ಟಿದ್ರು. ಸೊ ಇವಾಗ ಒಂದು ಸೈಡು ಮಾತ್ರ ನಾವು ಫಂಗೋಯಿಟ್ ಮಾಡಿದ್ವಿ, ಇನ್ನು ಮಿಕ್ಕಿದ್ದಕ್ಕೆ ಕೆಮಿಕಲ್ ಮಾಡಿದ್ರು. ಈಗ ಅವ್ರು ಹೇಳ್ತಿದ್ದಾರೆ ಕೆಮಿಕಲ್ಗಿಂತ ಫಂಗೋಯಿಟಲ್ಲಿ ನಮಗೆ ರಿಸಲ್ಟ್ ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ.
ಫಂಗ ಇಟ್ಟು ರಿಸಲ್ಟ್ ಚೆನ್ನಾಗಿ.
ಸೊ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ರಿ. ನೋಡೋಣ, ಇನ್ನು ಮುಂದೆ ಜಾಸ್ತಿ ಜನಗಳ ರೈತರುಗಳಿಗೆ ಹೇಳ್ತಾ ಈ ಗೊಬ್ಬರದ ಬಗ್ಗೆ ವಿಚಾರಗಳನ್ನ ಜಾಸ್ತಿ ತಿಳಿಸ್ತಾ ಇನ್ನೂ ಜಾಸ್ತಿ ವ್ಯವಸಾಯಗಳನ್ನ ಮಾಡಿ ಅಂತ ಹೇಳ್ತಾ ನಾವು ಆಶಿಸ್ತೀವಿ. ನಮಸ್ಕಾರ.
Green morning.